ಇತ್ತೀಚೆಗೆ ಶಾಲಾ ಪ್ರವಾಸದ ಬಸ್ಗಳ ಸರಣಿ ಅಪಘಾತಗಳು ವರದಿಯಾಗ್ತಾನೇ ಇದೆ. ಇದರಿಂದ ಪೋಷಕರಲ್ಲಿ ಹಾಗೂ ಮಕ್ಕಳಲ್ಲಿ ಸಹಜವಾಗಿಯೇ ಆತಂಕ ಮೂಡಿದೆ. ಆದ್ದರಿಂದ ಪ್ರವಾಸಕ್ಕೆ ಹೋಗುವಾಗ ಇನ್ಮುಂದೆ ಪೋಷಕರು, ಶಿಕ್ಷಕರು ಹಾಗೂ ಬಸ್ ಡ್ರೈವರ್ಗಳು ಬಹಳ ಜಾಗರೂಕತೆಯಿಂದ, ಮುಂಜಾಗ್ರತೆಯಿಂದ ಇರಬೇಕಾಗಿದೆ. ಇಲ್ಲದೆ ಹೋದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಇತ್ತೀಚೆಗಷ್ಟೇ ಕೋಲಾರದ ಶಾಲಾ ಪ್ರವಾಸಕ್ಕೆಂದು ಮುರುಡೇಶ್ವರಕ್ಕೆ ಹೋಗಿದ್ದಾಗ ನಡೆದ ಮಕ್ಕಳ ದುರಂತ ಕಣ್ಮುಂದೇನೇ ಇದೆ. ಹೀಗಿರುವಾಗ ಮತ್ತೊಂದು ಶಾಲಾ ಪ್ರವಾಸದ ದುರಂತ ವರದಿಯಾಗಿದ್ದು ಜಿಲ್ಲೆಯಾದ್ಯಂತ ಜನರಲ್ಲಿ ಆತಂಕ ಮೂಡಿಸಿದೆ. ಆದರೆ ಮಕ್ಕಳು ಅದೃಷ್ಟವಶಾತ್ ಪಾರಾಗಿದ್ದು ಸದ್ಯ ಯಾವುದೇ ರೀತಿಯ ಅನಾಹುತ ಸಂಭವಿಸಿಲ್ಲ. ಉತ್ತರ ಕನ್ನಡ ಜಿಲ್ಲೆಗೆ ಶಾಲಾ ಶೈಕ್ಷಣಿಕ ಪ್ರವಾಸಕ್ಕೆ ಅಂತ ಹೋಗಿದ್ದ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿಯ ಕರ್ನಾಟಕ ಪ್ರೌಢಶಾಲಾ 40 ಜನ ವಿದ್ಯಾರ್ಥಿಗಳಿದ್ದ ಬಸ್ಸೊಂದು ಹೊನ್ನಾವರದ ಮೂಗ್ವಾದ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಈ ವಿಷಯ ತಿಳಿತಾ ಇದ್ದಂತೆ ಮಾಲೂರು ತಾಲೂಕಿನ ಶಾಸಕರಾದ ಕೆವೈ ನಂಜೇಗೌಡ ಅವರು ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರಾದ ಮಾಂಕಾಳ್ ಎಸ್ ವೈದ್ಯ ಅವರನ್ನ ಸಂಪರ್ಕಿಸಿ ಮಾಹಿತಿ ನೀಡಿದ್ದು, ದಯಮಾಡಿ ಮಕ್ಕಳ ನೆರವಿಗೆ ಧಾವಿಸುವಂತೆ ಮನವಿ ಮಾಡಿದ್ದಾರೆ. ಶಾಸಕರ ಮಾತಿಗೆ ತಕ್ಷಣವೇ ಸ್ಪಂದಿಸಿದ ಸಚಿವರು ಕೂಡಲೇ ಗಾಯಗೊಂಡು ಹೊನ್ನಾವರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದ ವಿದ್ಯಾರ್ಥಿಗಳನ್ನ ಹಾಗೂ ಶಿಕ್ಷಕರನ್ನ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ. ಜೊತೆಗೆ ವಿದ್ಯಾರ್ಥಿಗಳನ್ನ ಹಾಗೂ ಶಿಕ್ಷಕರನ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸಿ ಬೇರೊಂದು ಬಸ್ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಅಲ್ಲದೆ ಮಕ್ಕಳಿಗೆ ಬೇಕಾಗುವ ತಿಂಡಿ, ಕುಡಿಯುವ ನೀರು, ಹಣ್ಣು ಹಂಪಲುಗಳನ್ನ ನೀಡಿ ಸುರಕ್ಷಿತವಾಗಿ ಊರಿಗೆ ಕಳುಹಿಸಿಕೊಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಸಚಿವ ಮಾಂಕಾಳ್ ವೈದ್ಯರ ಈ ನಡೆಗೆ ಶಾಸಕ ನಂಜೇಗೌಡರು ತುಂಬ ಹೃದಯದ ಧನ್ಯವಾದ ತಿಳಿಸಿದ್ದಾರೆ. ಘಟನೆಯ ಬಗ್ಗೆ ಮಾತನಾಡಿದ ಶಾಸಕ ನಂಜೇಗೌಡರು, ನಮ್ಮ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಗ್ರಾಮದ ಕರ್ನಾಟಕ ಪ್ರೌಢಶಾಲೆಯ ಮಕ್ಕಳು ಉತ್ತರ ಕನ್ನಡ ಜಿಲ್ಲೆಗೆ ಪ್ರವಾಸಕ್ಕೆ ಹೋಗಿದ್ದಾರೆ. ಆ ವೇಳೆ ಆಕಸ್ಮಿಕವಾಗಿ ಹೊನ್ನಾವರದ ಬಳಿ ಬಸ್ ಆಯ ತಪ್ಪಿ ಪಲ್ಟಿಯಾಗಿದೆ. ಆಗ ಬಸ್ನಲ್ಲಿದ್ದ ಮಕ್ಕಳು ಹಾಗೂ ಶಿಕ್ಷಕರು ಗಾಯಗೊಂಡಿದ್ದಾರೆ. ಈ ವಿಷಯ ತಿಳಿತಾ ಇದ್ದಂತೆ ನಾನು ಆ ಜಿಲ್ಲೆಯ ಉಸ್ತುವಾರಿ ಹಾಗೂ ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆ ಸಚಿವರಾದ ಮಾಂಕಾಳ್ ವೈದ್ಯ ಅವರಿಗೆ ಸುದ್ದಿ ತಿಳಿಸಿ ಅವರ ನೆರವಿಗೆ ನಿಲ್ಲುವಂತೆ ಮನವಿ ಮಾಡಿದೆ. ತಕ್ಷಣ ಸ್ಥಳಕ್ಕೆ ಧಾವಿಸಿದ ಸಚಿವರು ಶಿಕ್ಷಕರು ಹಾಗೂ ಮಕ್ಕಳ ಆರೋಗ್ಯ ವಿಚಾರಿಸಿ ಅಗತ್ಯ ನೆರವು ಕಲ್ಪಿಸಿದ್ದಾರೆ. 4 ಜನ ಮಕ್ಕಳು ಗಂಭೀರವಾಗಿ ಗಾಯಗೊಂಡಿದ್ದು ಉಳಿದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ವು. ತಕ್ಷಣ ಆ 4 ಜನ ಮಕ್ಕಳನ್ನ ಮಣಿಪಾಲ ಆಸ್ಪತ್ರೆಗೆ, ಉಳಿದವರನ್ನ ಹೊನ್ನಾವರ ಆಸ್ಪತ್ರೆಗೆ ದಾಖಲಾಗಿಸಲಾಗಿದೆ. ನಂತರ ಸಚಿವರು ಅವರನ್ನೆಲ್ಲ ಡಿಸ್ಚಾರ್ಜ್ ಮಾಡಿಸಿ 4 ಮಕ್ಕಳನ್ನ 2 ಪ್ರತ್ಯೇಕ ಆಂಬ್ಯುಲೆನ್ಸ್ಗಳ ಮೂಲಕ, ಉಳಿದವರನ್ನ ಬೇರೊಂದು ಬಸ್ ಮೂಲಕ ಕ್ಷೇಮವಾಗಿ ಕಳುಹಿಸಿಕೊಟ್ಟಿದ್ದಾರೆ. ಈ ವೇಳೆ ಸಚಿವರ ಮಗಳು ಸಹ ಮಕ್ಕಳ ನೆರವಿಗೆ ಧಾವಿಸಿದ್ದು ಮಕ್ಕಳಿಗೆ ಕುಡಿಯುವ ನೀರು, ಆಹಾರದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆದ್ದರಿಂದ ಸಚಿವ ಮಾಂಕಾಳ್ ವೈದ್ಯ ಅವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೇನೆ ಅಂತ ಹೇಳಿದ್ದಾರೆ.
ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಮಾಸ್ತಿ KPS ಶಾಲೆಯ ಮಕ್ಕಳು ಶೈಕ್ಷಣಿಕ ಪ್ರವಾಸ ತೆರಳಿದರು. ಸುಮಾರು ಜನ ಅವ್ರ ಜೊತೆಯಲ್ಲಿ ಸ್ಕೂಲು ಟೀಚರ್ಸು ಕೂಡ ಹೋಗಿದ್ದಾರೆ. 10 ಜನ ಅವ್ರ ಜೊತೆಯಲ್ಲಿ, 90 ಜನ ಮಕ್ಕಳ ಜೊತೆಲಿ 10 ಜನ ಟೀಚರ್ಸು ಇದ್ದಾರೆ. ರಾತ್ರಿ 1 ಅವರ್ ಹತ್ರ ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಆಗಿದ್ರೂ ಸಹಿತ ಯಾರಿಗೂ ಅಂತ ಗಂಭೀರವಾಗಿ ಏನೂ ತೊಂದರೆ ಆಗಿಲ್ಲ, ಯಾರು ಗಾಬರಿ ಪಡೋಂಥದ್ದೇನಿಲ್ಲ. ಅದರಲ್ಲಿ 4 ಜನ ಸ್ವಲ್ಪ ಹೆಚ್ಚಿಗೆ ಸ್ವಲ್ಪ ತೊಂದರೆ ಆಗಿತ್ತು, ಏಟುಗಳಾಗಿತ್ತು, ಗಾಯ ಆಗಿತ್ತು ಅನ್ನೋ ಒಂದು ಉದ್ದೇಶದಿಂದ ಮಣಿಪಾಲಿಗೆ ಕಸ್ತೂರಿಬಾ ಆಸ್ಪತ್ರೆಗೆ 4 ಜನ ಕರ್ಕೊಂಡೋಗಿದ್ದಾರೆ. ಅಲ್ಲಿ ಟ್ರೀಟ್ಮೆಂಟ್ ಆಗಿದೆ. ನನಗೆ ಗೊತ್ತಾಗಿದ್ದ ತಕ್ಷಣ ನಾನು ಅಲ್ಲಿ ನಮ್ಮ ಮಂತ್ರಿಗಳಾದ ಹೊನ್ನವಾರದಲ್ಲಿ ಮಣಕಾಲ ವೈದ್ಯ ನಮ್ಮ ಮಂತ್ರಿಗಳನ್ನ ತಕ್ಷಣ ಭೇಟಿ ಮಾಡಿ ಫೋನ್ ಮುಖಾಂತರ ಅವ್ರನ್ನ ರಿಕ್ವೆಸ್ಟ್ ಮಾಡಿದೆ. ಅದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ಅಲ್ಲಿನ ಸ್ಥಳೀಯ ಶಾಸಕರು ಮತ್ತು ಮಂತ್ರಿಗಳು ಮಣಕಾಲ ವೈದ್ಯವರು ತಕ್ಷಣ ಸ್ಪಾಟ್ಗೆ ಹೋಗಿ ಮಣಿಪಾಲಲ್ಲಿದ್ದಂಥ ಮಕ್ಕಳನ್ನು ವಿಚಾರಿಸಿ, ಮಣಿಪಾಲಲ್ಲಿ ಇದ್ದಂಥ ಮಕ್ಕಳು ಅಲ್ಲಿಂದ ಬೆಂಗಳೂರು ಬರಬೇಕಾದ್ರೆ ಡಿಸ್ಚಾರ್ಜ್ ಆಗಿದ್ದಾರೆ. ಅಲ್ಲಿ ಟ್ರೀಟ್ಮೆಂಟ್ ಆದಮೇಲೆ ಅವರು ಮನೆಗೆ ಕಳಿಸ್ಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ. ಆದರೆ ಅವರು ಬಸ್ಸಲ್ಲಿ ಬರೋದು ಕಷ್ಟ ಅಂತೇಳಿ 2 ಆಂಬುಲೆನ್ಸ್ ಮಾಡಿ ಅಲ್ಲಿ ಮಣಿಪಾಲಿನಿಂದ ಈಗ ನಮ್ಮ ಕಡೆ, ನಮ್ಮ ಊರ ಕಡೆ ಬರ್ತಾ ಇದ್ದಾರೆ, ಮಾಲೂರು ಕಡೆ ಬರ್ತಾ ಇದ್ದಾರೆ. ಇನ್ನೊಂದು ಕಡೆ ಹೊನ್ನಾವರದಲ್ಲಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಕ್ಕಂಥ ಮಕ್ಕಳು ಇನ್ನೇನು ಉಳಿಕೆ ಇದ್ರು ಅಲ್ಲೇ ಸ್ಥಳೀಯ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ವಿಶೇಷವಾಗಿ ನಮ್ಮ ಮಂತ್ರಿಗಳು, ಆ ನಮ್ಮ ಮಂತ್ರಿ ಮಗಳು ಕೂಡ ಸೇರಿಕೊಂಡು ಆ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡೋದು ಟ್ರೀಟ್ಮೆಂಟ್ ಜೊತೆಗೆ, ಆ ಜೊತೆಗೆ ಟ್ರೀಟ್ಮೆಂಟ್ ಎಲ್ಲ ಆದಮೇಲೆ ಅವ್ರು ಊಟ ಕೊಡಿಸಿ ಈಗ ಒಂದು ಬಸ್ಸು ಸಪ್ರೇಟ್ ಒಂದು ಬಸ್ಸನ್ನು ಮಾಡಿ ಅವ್ರನ್ನು ಕೂಡ ಈಗ ಕಳಿಸ್ಕೊಟ್ಟಿದ್ದಾರೆ. ಎರಡು ಕಡೆಯಿಂದ ಹೊನ್ನಾವರದಿಂದ ಮಕ್ಕಳು ಒಂದು ಕಡೆ ಬರ್ತಾ ಇದ್ದಾರೆ ಬಸ್ಸಲ್ಲಿ, ಮಣಿಪುರದಿಂದ ಒಂದು ಕಡೆ 4 ಜನ ಆಂಬುಲೆನ್ಸ್ ಮುಖಾಂತರ ಬರ್ತಾ ಇದ್ದಾರೆ. ಎಲ್ಲ 90 ಜನ ಮಕ್ಕಳು ಮತ್ತು 10 ಜನ ಟೀಚರ್ಸು ಕೂಡ ಸೇಫ್ಟಿಯಾಗಿ ಎಲ್ಲರೂ ಕೂಡ ವಾಪಸ್ ಬರ್ತಾ ಇದ್ದಾರೆ. ಆದರೆ ಕಾರಣಾಂತರದ ಆದಂಥ ಸಂದರ್ಭದಲ್ಲಿ ಆಗಿದ ತಕ್ಷಣ ನಮ್ಮ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳು ಮಣಕಾಲ ವೈದ್ಯವರಿಗೆ ತಿಳಿಸಿದ ತಕ್ಷಣ ತುಂಬ ಸಹಕಾರ ಕೊಟ್ಟಿದ್ದಾರೆ. ನನ್ನ ತಾಲೂಕಿನ ಜನತೆಯ ಪರವಾಗಿ, ವಿಶೇಷವಾಗಿ ನನ್ನ ಮಕ್ಕಳ ಪರವಾಗಿ, ಮಂತ್ರಿಗಳಿಗೆ, ವಿಶೇಷವಾಗಿ ಆ ಸ್ಥಳೀಯ ನಮ್ಮ ಕಾಂಗ್ರೆಸ್ ಮುಖಂಡರುಗಳಿಗೆ, ಆ ಜೊತೆಗೆ ನಮ್ಮ ಮಂತ್ರಿಗಳು ಮಗಳು ಪಾಪ ಅಲ್ಲೇ ಕಾತು ಆ ಮಕ್ಕಳಿಗೆ ಧೈರ್ಯ ಕೊಟ್ಟು, ನಾನು ಕೂಡ ಫೋನಲ್ಲಿ ಮಾತಾಡಿ ಲೌಡ್ ಸ್ಪೀಕರ್ಗೆ ಎಲ್ಲ ಮಕ್ಕಳಿಗೆ ಧೈರ್ಯ ಕೊಟ್ಟಿದ್ದೆ. ಇವರೆಲ್ಲರ ಸಹಕಾರ ಕೊಟ್ಟಿದ್ದರಿಂದ ನಾನು ಅವರಿಗೆ, ಮಂತ್ರಿಗಳಿಗೆ ಮತ್ತು ಮಂತ್ರಿ ಮಗಳಿಗೆ ಮತ್ತು ಸ್ಥಳೀಯ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ. ನಮಸ್ಕಾರ.